ರಾಜ್ಯದಲ್ಲಿ ಬೇಸಿಗೆಯ ಬಿಸಿಗಿಂತ ಜಾಸ್ತಿ ಲೋಕಸಭೆ ಚುನಾವಣೆಯದ್ದೇ ಕಾವು ದಿನದಿಂದ ದಿನಕ್ಕೆ ಜೋರಾಗ್ತಿದೆ. ಅದರಲ್ಲೂ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಹೊರಹೊಮ್ಮಿರುವ ಮಂಡ್ಯ ಲೋಕಸಭಾ ಕ್ಷೇತ್ರ ರಾಜ್ಯ ನಾಯಕರಿಂದ ಹಿಡಿದು ದಿಲ್ಲಿ ನಾಯಕರವರೆಗೂ ಗಮನ ಸೆಳೆದಿದೆ. ಇದೀಗ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡರು ಪ್ರೀತಿಯಿಂದ ಇವರನ್ನು ಸ್ಟಾರ್ ಚಂದ್ರು ಎಂದೇ ಕರೆಯಲಾಗುತ್ತೆ. ಸ್ಟಾರ್ ಚಂದ್ರು ಅವರು ಈಗಾಗಲೇ ಭರ್ಜರಿ ಪ್ರಚಾರವನ್ನು ಕೈಗೊಂಡಿದ್ದಾರೆ.
ಸದಸ್ಯರಾದ ದೇವರಾಜೇಗೌಡರವರು ಮತಯಾಚನೆ ಮಾಡಬೇಕು ಅಂತ ವಿನಂತಿ. ಸೋಮನಹಳ್ಳಿ ಗ್ರಾಮದ ಹಾಗೂ ಈ ಸಮಿತಿಗೆ ಬಂದಿರ್ತಕ್ಕಂಥ ಸವಲತ್ತುಗಳನ್ನ ಇವತ್ತು ಯಾವುದೋ ಒಂದು ಸರ್ಕಾರ ಇವತ್ತು
ಎಲ್ಲರಿಗೂ ನಮಸ್ಕಾರ. ಸೋಮನಹಳ್ಳಿ ಗ್ರಾಮಸ್ಥರೇ, ನಮ್ಮ ನಾಯಕರ, ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಎಲ್ಲರಿಗೂ ನಮಸ್ಕಾರ. ಈ ನಾ ಈ ಸೋಮನಹಳ್ಳಿ ಗೆಲ್ಸಿದ್ರೆ ಸಿದ್ದರಾಮಯ್ಯ ಸಾಹೇಬ್ರು ಗೆಲ್ಲಿಸ್ದಂಗೆ, ಡಿ ಕೆ ಶಿವಕುಮಾರ್ ಸಾಹೇಬ್ರು ಗೆಲ್ಲಿಸ್ದಂಗೆ, ನಮ್ಮ ಚೆಲುವಣ್ಣವ್ರು ಗೆಲ್ಲಿಸ್ದಂಗೆ. ನೀವು ಮತ ಕೊಡೋದು ನನ್ಗಲ್ಲ, ನಮ್ಮ ನಾಯಕರುಗಳಿಗೆ ಮತ ನಿಮ್ದು. ದಯಮಾಡಿ ನನ್ ಗೆಲ್ಸಿ, ನಿಮ್ ಸೇವೆ ಮಾಡಕ್ ಒಂದು ಅವಕಾಶ ಮಾಡಿ. ನಾನು ಇದೇ ಜಿಲ್ಲೆಯವನು, ರೈತರ ಮಗ, ನಿಮ್ ಸೇವೆ ಸದಾ ಮಾಡ್ತೀನಿ. ಇಪ್ಪತ್ತಾರನೇ ತಾರೀಕು ನಿಮ್ಮ ಮತ ಹಸ್ತದ ಗುರುತಿಗೆ ಹಾಕಿ ಗೆಲ್ಸಿ ನಿಮ್ಗೆ ಸೇವೆ ಮಾಡಕ್ ಒಂದು ಅವಕಾಶ ಮಾಡಿಕೊಡಿ.
ಮಂಡ್ಯ ಲೋಕಸಭಾ ಕ್ಷೇತ್ರದಾದ್ಯಂತ ಈಗಾಗಲೇ ಭರ್ಜರಿ ಪ್ರಚಾರ ಕಾರ್ಯ ಕೈಗೊಂಡಿರುವ ಸ್ಟಾರ್ ಚಂದ್ರು ಅವರು ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆಯಲ್ಲಿ ಭರ್ಜರಿ ಪ್ರಚಾರ ಮಾಡಿದರು. ಇಲ್ಲಿನ ಜನರು ಇವರನ್ನು ಪ್ರೀತಿಯಿಂದ ಬರ್ಮಾಡಿಕೊಂಡು ಗೆಲ್ಲಿಸುವ ವಿಶ್ವಾಸ ತೋರ್ತಿದ್ದಾರೆ. ಪ್ರತಿ ಹಳ್ಳಿ ಹಳ್ಳಿಗೂ ಭೇಟಿ ನೀಡಿ ಬಹುಮತದಿಂದ ಆಶೀರ್ವಾದ ಮಾಡುವಂತೆ ಮತದಾರ ಬಂಧುಗಳಿಗೆ ಮನವಿ ಮಾಡ್ತಿದ್ದಾರೆ. ಸ್ಟಾರ್ ಚಂದ್ರು ಅವರಿಗೆ ಕಾಂಗ್ರೆಸ್ನ ಮುಖಂಡರುಗಳು ಹಾಗೂ ಕಾರ್ಯಕರ್ತರುಗಳು ಸಾಥ್ ನೀಡ್ತಿದ್ದಾರೆ.
ನಿನ್ನೆ ನೀವೇ ನೋಡಿದಿರಿ, ಜನ ಸಾಗರನೇ ಬಂದಿದೆ. ನನಗೆ ಅತಿ ಹೆಚ್ಚಾಗಿ ಖುಷಿಯಾಗಿದೆ. ಜನ ಬೆಂಬಲ ಇದೆ, ಮತದಾರರು ನನ್ನ ಬೆಂಬಲಿಸ್ತಾ ಇದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳನ್ನು ಅವರು ಅರ್ತಿದ್ದಾರೆ, ಅವ್ರ ಮಾತು ಕೊಟ್ಟಂಗೆ ನಡೆದುಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲೂ ನಾನು ನಮ್ಮ ನಾಯಕರುಗಳ ಜೊತೆ ಸೇರಿ ನಾನು ಗೆಲ್ಲಿಸಿ ನಿಮ್ಮ ಸೇವೆ ಮಾಡೋಕ್ಕೊಂದು ಅವಕಾಶ ಮಾಡಿಕೊಡಿ. ನಾನು ಇದೇ ಜಿಲ್ಲೆಯನು, ರೈತರ ಮಗ, ನಿಮ್ಗೆ ನಾನು ಇಲ್ಲೇ ಮನೆ ಮಾಡಿದ್ದೀನಿ, ನಿಮ್ಗಳ ಜೊತೆ ಬೆರೀತೀನಿ, ನಿಮ್ಮ ಜೊತೆ ಇರ್ತೀನಿ. ದಯಮಾಡಿ ನಂಗೆ ಗೆಲ್ಸಿ ಅಂತ ಎಲ್ಲರನ್ನೂ ಕೇಳ್ಕೊಂಡಿದ್ದೀನಿ. ಎಲ್ಲರೂ ಎಲ್ಲ ಊರುಗಳು ವಿಸಿಟ್ ಮಾಡಿದ್ದೀನಿ. ಹೆಚ್ಚು ಕಡಿಮೆ ಮ್ಯಾಕ್ಸಿಮಮ್ ಎಲ್ಲ ಲೀಡರ್ಗಳನ್ನು ಭೇಟಿ ಮಾಡಿದ್ದೀನಿ. ನಂಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಡಿ ಕೆ ಸಾಹೇಬರು ಮತ್ತು ಚಲುವಣ್ಣ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಏನು ಇದು ಮಾಡಿದರೋ ಅವ್ರದ್ದು ಸಹಕಾರ ಹೆಚ್ಚಿನ ರೀತಿಯಲ್ಲಿದೆ. ಅದ್ರ ಜೊತೆಗೆ ಮಂಡ್ಯ ಜಿಲ್ಲೆಯವರೇ ಆದ್ದರಿಂದ, ಮೇಯ್ನು ಮಂಡ್ಯ ಜಿಲ್ಲೆಯವರೇ ಆದ್ದರಿಂದ ಸ್ವಲ್ಪ ಸ್ವಾಭಿಮಾನವೂ ಎಲ್ಲೋ ಒಂದು ಕಡೆ ಒಂದು ಒಳ್ಳೆಯದಾಗುತ್ತೆ ಅನ್ನೋದು ಭಾವನೆ ಇದೆ, ಜನಗಳಲ್ಲೂ ಇದೆ ಮತ್ತು ಸಾಮಾನ್ಯ ಕಾರ್ಯಕರ್ತರಲ್ಲಿ, ಲೀಡರ್ಗಳಲ್ಲಿ ಎಲ್ಲರಲ್ಲೂ ಇದೆ. ಅದರಿಂದ ದಯಮಾಡಿ ಗೆಲ್ಲಿಸ್ಕೊಡ್ಬೇಕು ಕಾಂಗ್ರೆಸ್ ಅಭ್ಯರ್ಥಿನ ಅಂತ ಹೇಳಿ ಇದು ಮಾಡಿ.
ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವ ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರು ಮೂಲತಃ ಉದ್ಯಮಿ ಮತ್ತು ಗುತ್ತಿಗೆದಾರ ಎನ್ನಲಾಗಿದ್ದು, ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಲು ಅವರು ಇದೀಗ ಪಣ ತೊಟ್ಟು ನಿಂತಿದ್ದಾರೆ. ಈ ಬಾರಿ ನನ್ನನ್ನು ಗೆಲ್ಲಿಸುವ ಮೂಲಕ ಮಂಡ್ಯ ಜಿಲ್ಲೆಯ ಜನರ ಸೇವೆ ಮಾಡಲು ನನಗೊಂದು ಅವಕಾಶ ಮಾಡಿಕೊಡಿ ಎಂದು ಸ್ಟಾರ್ ಚಂದ್ರು ಅವರು ಮತದಾರ ಪ್ರಭುಗಳಲ್ಲಿ ಮನವಿ ಮಾಡ್ತಿದ್ದಾರೆ. ಮಂಡ್ಯ ಜನರಿಂದಲೂ ಉತ್ತಮ ಪ್ರತಿಕ್ರಿಯೆ ಸಿಗ್ತಿದೆ.
ದಯಮಾಡಿ ನನ್ನ ಗೆಲ್ಲಿಸಿ, ನಿಮ್ಮ ಮನೆ ಮಗ, ನಿಮ್ಮ ಜೊತೆ ಇರ್ತೀನಿ. ನಾನು ಒಬ್ಬ ರೈತರ ಕುಟುಂಬದಿಂದ ಬಂದನು, ನನಗೆ ಕಷ್ಟ ಸುಖ ಗೊತ್ತು. ಏನು ನಮ್ಮ ಮಂಡ್ಯ ಜಿಲ್ಲೆ ಡೆವಲಪ್ ಆಗಬೇಕು, ನಮ್ಮ ನಾಯಕರುಗಳ ಜೊತೆ ಸೇರಿ ಅದೆಲ್ಲನೂ ನನ್ನ ಶಕ್ತಿ ಮೀರಿ ದುಡಿತೀನಿ, ನಿಮಗೋಸ್ಕರ ಇರ್ತೀನಿ. ನಂದೆಲ್ಲ ಇಲ್ಲಿ ಬಂದು ನಾನು ದುಡ್ಡು ಮಾಡ್ಬೇಕಾಗಿಲ್ಲ, ನನ್ನ ದುಡ್ಡು ಮಾಡಾಗಿದೆ. ನಾನು ಏನಿದು ರಾಜಕಾರಣವನ್ನು ಹಣೆ ಮಾಡಿನೂ ಹೇಳಿದ್ದೀನಿ, ಒಂದು ರೂಪಾಯಿ ಮಾಡಲ್ಲ, ನಿಮಗೋಸ್ಕರ ಸೇವೆ ಮಾಡಕ್ಕೆ ಬಂದಿದ್ದೀನಿ. ದಯಮಾಡಿ ಮರಿಬೇಡಿ, ಇದೊಂದು ಅವಕಾಶ ಸಿಕ್ಕಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಾರೆ, ಅದನ್ನ ನನಗೆ ಕೈ ಮುಗಿದು ಕೇಳ್ಕೊತೀನಿ, ನೀವು ದಯಮಾಡಿ ನಮ್ಗೆ ಗೆಲ್ಸಿ.
T V twelve Kannada, ಇದು ಕನ್ನಡಿಗರ ಧ್ವನಿ.